ಸೀದಾ ಗಾಡಿ ಈ ಕಡೆ ಹೋಗ್ತಿತ್ ನೋಡ್ರಿ, ಫುಲ್ ಬ್ರೇಕ್ ಹತ್ಲಾರ್ಬಿಟ್ಟ.
ಗಾಬ್ರಕರ್ ನಾವು ರೀಲ್ಸ್
ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳ, ಡೇ ತ್ರೀ ಯೂಟ್ಯೂಬ್ ಬ್ಲಾಗಿಗೆ welcome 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 ಹೇಳುತ್ತಾ ಈಗ ಪಟ ಪಟ ಸ್ನಾನ ಮಾಡಿ ಪೂಜೆ ಮಾಡ್ಬೇಕ್ರಿ ಆಂಜನೇಯಂದು. ಪೂಜೆ ಗೀಜೆ ಮುಗಿಸಿ ಎಲ್ಲ ಸುಮ್ ಕೂತೀವ್ರಿ ಈಗ ಬಿಸಿಲಿಗೆ ಸೂರ್ಯನ ಅದು ತೊಳಕಂತ. ಸದ್ಯಕ್ಕೆ ಏನು ಮಾಡ್ಬೇಕು ಏನಿಲ್ಲ ಅಂತ ಸ್ವಲ್ಪ ತಿಳಿಯಲಾಗ್ಯದ್ರಿ. ನೋಡಮ್ಮ, ಸ್ವಲ್ಪ ಪ್ರಸಾದ ಸೇವನೆ ಮಾಡಿ ಆಮೇಲೆ ವಿಚಾರ ಮಾಡಮ್ಮ. ಆಲ್ರೆಡಿ ಹನ್ನೊಂದು ಆಗ್ಯದ್ರಿ ಟೈಮ್. ಈಗ ಮನೆ ಒಂದು ಕೂತಿದ್ದೆವು, ಸ್ವಲ್ಪ ಏನ್ರ ಮಾಡಮ್ ಹಿಂಗೆ ಕೂತ ನಡೆಯಲ್ರಿ ಜೀವನದಾಗ. ಏಳು ಎದ್ದೇಳು ಅದು ಆಗೋ ತನಕ ನಿಲ್ಲದಿರು. ಪ್ರಸಾದ ತಗೊಂಡ್ ಬರಾಕಂತ ಈಗ ಹೋಟೆಲ್ ಹೊಂಟಿವ್ರಿ. ಪ್ರಸಾದ ತಗೊಂಡ್ ಬರ್ಬೇಕಲ್ರಿ ಮತ್ತ. ಸೊ ಅದಕ್ಕ ಕ್ಯಾಮ್ರಾದಾಗ ಮಾತಾಡ್ಕೊಂಡು ನೋಡ್ಬೋದ್ರಿ. ಪಾರ್ಸಲ್ ಅಂತೂ ತಗೊಂಡ್ ಹೊಂಟಿವ್ರಿ ಈಗ ಮನಿಗೆ. ಮನಿಗೆ ಹೋಗಿ ಪ್ರಸಾದ ಸೇವನೆ ಮಾಡಿ ಮುಂದಿನ ಕೆಲಸ ಮಾಡಮ್ ಪಟಾಪಟ. ಕೂತು ಬ್ಯಾಸರ ಆಗ್ಲಕತ್ತದ ಅಂತ ನಾವೀಗ ಹೊಂಟಿದ್ದ ಹನುಮಗಿರಿಗ್ರಿ, ನಮ್ಮ ಬಿಜಾಪುರದಾಗಿರೋ ಹನುಮನ ಮೂರ್ತಿ ನೋಡಕಂತ ದರ್ಶನ ಮಾಡಕಂತ ಹೊಂಟಿವ್ರಿ. ಆಂಜನೇಯನ ಜಪಾನೇ ನಮ್ಮ ಕರ್ತವ್ಯ ಆಗಿರ್ತದಲ್ರಿ. ಸೊ ಅದಕ್ಕ ಹೊಂಟಿವ್ ನೋಡ್ರಿ. ನಾವು ನಮ್ಮ ಅಂಬಾರಿ ಸೆಕೆಂಡ್ ಅಂಬಾರಿ ತಗೊಂಡು ಕಾರ್ಡ್ ಕಾರ್ಡ್ ನೋಡಕ್ ಬಂದೇವ್ರಿ ನಾವ್ ಈಗ ಸದ್ಯಕ್ಕ. ಕಾರ್ಡ್ ನೋಡ್ಬೋದು, ಎಲ್ಲಿದೀವಿ ನನಗೂ ಗೊತ್ತಿಲ್ಲ. ಇಲ್ಲೇನೋ ಕಟ್ಟಾಕತ್ತಾರ್ರಿ. ಖಾಲಿ ಫಾಲ್ತು ಕೂತಿದೇವ್ರಿ, ಅದಕ್ಕ ತಿರ್ಗಾಡ್ಕೊಂತ ಬಂದೇವ್ರಿ ಈಗ ಸದ್ಯಕ್ಕ. ವಾವ್. ಯಾವ ಕೆರೆ ನನಗೆ ಇದು ಬುದ್ನಾಳ್ ಕೆರೆ ಇದ್ದಿರ್ಬೇಕು maybe. Finally reached our destination. ಅಂಜುಗ್ ಭೇಟಿ ಆಗಿ ಬಂದೇವ್ರಿ. ಆಂಜನೇಯ ಒಳ್ಳೇದ್ ಮಾಡಪ್ಪ, ಸ್ಟಾರ್ಟ್ ಮಾತ್ರ ನನ್ನಿಂದ ಮಾಡಪ್ಪ ಎಲ್ರಿಗೂ.
ಹೊಡಿರಿ ಚಪ್ಪಾಳೆ.
ನಾ ಸ್ವಾಮಿಗಳು ಫೋಟೋ ಶೂಟ್ ಮಾಡತ್ತಾರ ನೋಡ್ರಿ ಇಲ್ಲಿ.
ಸರ್ ಏನ ಏನಿಲ್ರಿ.
ಹಾ, ಏನ್ ನಡ್ಸಿರಿ ಫೋಟೋ ಶೂಟ? ಗಂಟೆ ಹೊಡ್ಯಂಬರ್ರಿ ಪೈಲ ಅಂಜುಗ್ ಎಬ್ಸು. ಮನಸ್ಸಿಗೆ ಭಾಳ ನೆಮ್ಮದಿ ಸಿಕ್ತ್ರಿ, ಯಾಕಂದ್ರೆ ವಾತಾವರಣನೂ ಹಂಗೆ ಅದ್ರಿ ಸೈಡ್. ಅದ್ರಾಗ ಆಂಜನೇಯ ಮೂರ್ತಿ, ಅದು ಮೂರ್ತಿ ಅಷ್ಟೇ ಆಗಿರ್ಬೋದ್ರಿ, ಬಟ್ ಆಂಜನೇಯ ಅನ್ನೋದು ಬರೀ ಅದು ಎಮೋಷನ್ ಆಗಿಬಿಟ್ಟದ್ರಿ. ಮಾಲೆ ಹಾಕೊಂಡಿವಲ್ಲ, ಸೊ ಸದ್ಯಕ್ಕೆ ಅದು ಎಮೋಷನ್ ರೀ. ಅಂಜು ಅಷ್ಟ್ ಮ್ಯಾಕ್ ಅದನ್ರಿ ಮೂರ್ತಿ, ಒಂದ್ ಸ್ವಲ್ಪ ನಮ್ ಕಡೆ ನೋಡತ್ ಹೇಳ್ರಿ ಅಂಜುಗ. ಹೇಳ್ತೀರಿಲ್ರಿ ನೀವು? ಏನ್ರಿ ಯಾವ ಊರ್ರಿ ನಿಮ್ದು?
ಹೊನ್ನೊಟ್ಟಿಗೆ ರೀ.
ಅನ್ನೋಟಿಗೆ ಎಲ್ಲರದು
ಹಾಂ,
ಹಾ ನೋಡಿ.
ಇಲ್ಲಿ ಬಂದ್ರಿ ಹೆಂಗ ನಮ್ ಬಿಜಾಪುರಕ್ಕ?
ಹನುಮಂತ ನಮ್ ದೇವ್ ದೇವ್ರ ಫೇವ್ರೇಟ್ ನಾವು.
ದೋಸ್ತ್ ಬಾಸ್ ಬಾಸ್
ಬಾಸ್ ಏನಂತ ಬೇಡ್ಕೊಂಡ್ರಿ?
ಈಗ
ಅವನು ಕೇಳಕ್ ಹೋಗ್ಬೇಡ.
ಹಾವು
ಎಲ್ಲ ನಾನಾ ತರ ಇದಾವ್ರಿ.
ಏನು ಕೇಳ್ಕೊಂಡಿಲ್ರಿ?
ಕೇಳ್ಕೊಂಡವನ
ಹಾ,
ತಿಳ್ಕೊಳಾರ ಹೆಂಗ್ರಿ ನಮ್ ಬಾಸ್ ಬರ್.
ಸೊ ನಾ ಒಂದು ನಿಮ್ ಸಲ ಕೇಳ್ಕೊತೀನ್ರಿ, ಅವ್ರ ಏನ್ ಕೇಳ್ಕೊಂಡಾರಲ್ರಿ ಅದಷ್ಟು ಜಲ್ದಿ ಆ ಈಡೇರಿಸು ತಂದೆ ಅಂತ ಕೇಳ್ಕೊತೀನ್ರಿ ಅಷ್ಟೇ. ಅದಕ್ ಬಿಟ್ಟು ಬೇರೆ ಏನು ಕೇಳ್ಕೊಳಕ್ ಆಗಲ್ರಿ. ನಾವಂತೂ ದೇವ್ರಲ್ರಿ, ಆ ದೇವರ ಭಕ್ತರು ಅಷ್ಟೇ. ನೀವು ಈಗ ಹೊನ್ನೊಟ್ಟಿಗೆ ಹೋಗಿ ಸಿ ಎಂ ಸಿಕ್ಕಿದ ಅಂತ ಅನ್ಬೇಕು, ಅವ್ರು ಏನಂತಾರೆ ಹೊನ್ನೊಟ್ಟಿಗೆದವ್ರು? ಹಾ,
ಗಾಬ್ರಕರ್ ನಾವು ರೀಲ್ಸ್ ಇಲ್ಲ ಅಂತೇಳಿ.
ಗಾಬ್ರಿ ಆಕಾರ ಅವ್ರು, ಗಾಬ್ರಿ ಆಕಾರ.
ಇಲ್ಲ, ಹೊನ್ನೊಟ್ಟಿಗೆ ನಿಮ್ದು ಹಳ್ಳಿ ಸ್ಟೋರಿ ಮಾಡಿದೇವಲ್ರಿ, ಎಮೋಷನ್ಸ್ ಬಹಳ ಕನೆಕ್ಟ್ ಆಗ್ಬಿಟ್ಟವ್ರಿ ಅಲ್ಲಿ ಜೀವಿಗಳಿಗೆ ನಮಗ.
ಹ್ಮ್, ಮಾಡಿರಲ್ಲ ಹಳ್ಳಿ ಸ್ಟೋರಿ. ಹ್ಮ್ ಹ್ಮ್ ಕರ್ನಾಟಕ. ಹ್ಮ್
ಸೊ ನೀವು ನೋಡಿರ್ಬೇಕಂತೀನಿ ಹಳ್ಳಿ ಸ್ಟೋರಿ.
ಹ್ಮ್ ಮೊನ್ನೆ ಇದಕ್ಕ ಬಬಲಾದಿ ಹೋಗಾಗ ಬಬಲೇಶ್ವರ ಒಳಗ ಮೊನ್ನೆ ಮಳಿ ತೈಸೊಂಡ್ ನಿಂತಿದ್
ಏ ನೋಡ್ಯಾವಲ್ಲ, ನೋಡ್ಲಾರ ಹಂಗ.
ಹಾ ಹಾ ಹಾ
ನೋಡಿಲ್ಲ, ಅವಾಗ ನಾವೇ ಇದು ಮಾಡಿದ ನಾನು.
ಏನ್ ಮತ್ತೆ ಛತ್ರಿ ಕೊಟ್ರ?
ನೀವ್ ಹೊಂಟಿದ್ರಿ, ನಾ ನಾ ಬಬಲೇಶ್ವರದಿಂದ ಈ ಕಡೆ ಬರತ್ತಿದ್ದೆ ವಾಪಸ್.
ಓ ಆಂಜನೇಯ, ಇದೊಂದ್ ಪ್ಲೇಸ್ ಮಸ್ತ್ ಅದ ನೋಡ್ರಿ. ಬಿಜಾಪುರದಾಗ ಇದ್ರ ಮಸ್ಟ್ ವಿಸಿಟೆಡ್ ಪ್ಲೇಸ್ ರೀ ಇದು.
ಕೆರೆ ಆದಲ್ರಿ ಇಲ್ಲಿ ಎಲ್ಲದು?
ಬುಲ್ತಾಕರ ಅಲ್ಲ ಐತಲ್ಲ.
ಅಲ್ಲಿ ಐತನ ಮುಂದೆ.
ಅದು ಒಂದೇ ಕೆರೆ ಅದೇನ್ರಿ? ನೀರಾದ ನಮ್ಮ ಅಣ್ಣನವರು ಬಂದಿದ್ದೇವೆ ಇಲ್ಲಿ. ಈ ಬಾವಿ ಫುಲ್ ತೆಳಗಿತ್ರಿ, ಈಗ ಎದ ಎಲ್ಲ ತುಂಬಿ ಹೋಗ್ಯದ್ರಪ್ಪ. ನೋಡಕ್ ನನಗೆ ಒಂಥರ ಮಜಾ ಬರತ್ತದ. ಈ ಆ ದೇವ್ರಿಗೆ.
ಅಲ್ಲಿ ತೆಳಗ್ ಹೋಗಿ ನೀರ್ ಕುಡ್ದೀವಿ ನಾವು.
ಹಾ, ಅದು ಎದಕ್ ಅದು ಬ್ಯಾರಲ್ ಎದಕ್ ಇಟ್ಟಿರ್ತಾರ ಅದು ಗೊತ್ತಾಗಿಲ್ಲ ನಮ್ಗೆ.
ನೀರಿನ ಲೆವೆಲ್ ಹೈ ಆಗ್ಬಾರ್ದಂತೇಳಿ ಮ್ಯಾಲಿನ ತಳ ಹಿಡಿತದ.
ಓಹೋ,
ವಿಷ್ಣುನ ಎಂಟನೇ ಅವತಾರ.
ಮೀನು ಬರ್ರಿ, ಮೀನ್ ಕೈಯಾಗ ಬರ್ತಾವಂತಿ.
ಹ್ಮ್ ಏನ್ರ ತಿನ್ಲಕ್ ಹಾಕಿದ್ರ ಬರ್ತವ.
ನಾವ್ ಸುಮ್ಮ ದರ್ಶನ ತೊಗೊಳಕತ್ ಬಂದಿದ್ದೇವ್ರಿ ಈಗ. ಆ, ಅಲ್ಲಿದಿಂದ ನಡ್ಕೋತ್ ಇಲ್ಲಿಗ್ ನಡ್ಕೋತ್ ಬಂದಿಲ್ರಿ, ಬೈಕ್ ಮೇಲೆ ಬಂದಿವಿ. ಅಲ್ಲ, ಇವ್ ಮೀನಾ ಸ್ವಾಮಿಗಳು ಕಾಣಕತ್ತಾವಲ್ರಿ, ಇವಕ್ಕ ಒಳಗ್ ಕಣ್ಣು ಹೆಂಗ್ ಕಾಣಿಸ್ತಾವತ್ ನೋಡ್ರಿ. ಈ ದೇವ್ರ ಒಂಥರ ಸೈಂಟಿಸ್ಟ್ ಇದ್ದಂಗ್ರಿಪ್ಪ. ಯಾಕಂದ್ರ ನಮಗ್ ಒಳಗ್ ಹೋದ್ರ ಕಣ್ ಕಾಣಿಸಲ್ರಿ, ಅವ್ ಹೊರಗ್ ಬಂದ್ರ ಅವಕ್ ಇರಾಕ್ ಆಗಲ್ರಿ, ನಾವ್ ಒಳಗ್ ಹೋದ್ರ ನಾವ್ ಇರಲ್ರಿ.
ಯಾರು ಇರಲ್ಲ, ಇರ್ತವ
ನಾ ಎಲ್ಲಿ ಅವು ಬಂದ್ರ ಎಲ್ಲಿ ಇರ್ತಾವ್ರಿ ಸ್ವಾಮಿ?
ಇರ್ತಾವ.
ಸ್ಟ್ಯಾಚು ಆಗ್ಬಿಡ್ತಾವ ನೋಡ್ರಿ, ಹೆಂಗ್ ನಿಂದ್ರಾಕತ್ತಾವ. ಯಪ್ಪ ಖರ್ನೆ ಅಲ್ಲ, ಎಷ್ಟ್ ನಿಂದ್ರಾಕತ್ತಾವ ನೋಡಿ ಅಲ್ಲಿ.
ಕಂಟಿನ್ಯೂ ಆಗಿತಿರ್ಬೇಕು.
ಇಲ್ಲ, ತ್ರಾಸ್ ಕೊಡ್ಬಾರ್ದು ಅವಕ್ಕ, ತಪ್ಪಾತದ.
ಯಾರು ಈ ಮನೆಲಿಂತ್ರ ತಂದೆ ನಾನು
ಮನೆದಿಂದ ತರ್ಲಾಕ ಎಲ್ಲಿದಂತ ತರ್ಲಾಕ ಒಂದು ಜೀವಿ ಸ್ವಾಮಿ ಅದು.
ನೋಡಿ ಸ್ಟ್ಯಾಚು ಜೈನ
ಹೌದ್ರಿ, ಮಹಾರಾಷ್ಟ್ರ ಜೀವಿಗಳು.
ಆರಾಮ.
ಯಾವ ಊರಂದ್ರಿ?
ಕರಸ್ಗಿರಿ ಸರ್.
ಕರಾಜ್ಗಿದವ್ರು. ಇಲ್ಲಿ ಬಂದ್ರಿ ಹಿಂಗ
ಎಲ್ಲಿ ಸುಂದರ ಕಾರ್ಯಕ್ರಮ ಬಂದು.
ನಮ್ ಬಿಜಾಪುರ ಹೆಂಗ ಅನಸ್ತ್ರಿ?
ಏ ಜಬರ್ದಸ್ತ್.
ನಮ್ಮೂರ್ ಕಡೆ ನಿಮ್ಮೂರು?
ಹಾಂ, ಎಲ್ರಿ?
ನಮ್ ದೊಡ್ನೇ ರೀ.
ನಮ್ಮ ದುಡ್ಡಿನಿ ಪಿಂಕಿ ದುಡ್ಡಿನಿ ಅವ್ರು ಅದೇ ಊರಲ್ರಿ?
ಹಾ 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 ಇದ್ದಿರ್ಬೇಕ್ರಿ, ಅಷ್ಟ್ ಗೊತ್ತಿಲ್ರಿ, ಬಟ್ ನಮ್ ಪಪ್ಪ ನೋಡ್ರಿ ಅದು.
ನಾಟಕ ಕಲಾವಿದ್ರು. ಬರ.
ಹಾ, ಕೋ ಮನ್ಸ ತಾಳಲಾಗ್ಯದಂತ ನಾವ್ ಕಣಿ ನೋಡಾಕ್ ಬಂದೀವ್ರಿ ಈಗ, ಕಲ್ಲಿನ ಕಣಿ. ಆ ಇದು ನೋಡ್ರಿ ಹೆಂಗ್ ನಿಂದ್ರಸ್ಯಾರ ಅದು. ಅದೇ ಇಟ್ಟು ಹೊಡೆದಿದ್ರ ಯಾಕೆ ಬಿಟ್ರೆ ಯಾರಿಗ್ ಗೊತ್ತ್ರಿ. ಆ ಅಲ್ಲಿ ಹೋಗಂಬರ್ರಿ. ಸದ್ಯಕ್ಕ ಸುಮ್ ನೋಡಾಕತ್ ಬಂದೇವ್ರಿ, ಹೆಂಗ್ ಬರ್ತು ಇವ ಏನದ. ಇವತ್ತ ಖಾಲಿ ಪುಕ್ಷಟ್, ನಿನ್ನೆನು ಖಾಲಿ ಪುಕ್ಷಟ್, ಇವತ್ತ ಖಾಲಿ ಪುಕ್ಷಟ್ ಅನ್ಕೋತ್ ನಾವು ಮಾಡಾಕ್ ಕೆಲ್ಸ ಇಲ್ಲಾರ ಬಿಟ್ಟೆ ಸುಮ್ ತಿರ್ಗಾಡಕತ್ತೀವ್ರಿ ಇವತ್ತ. ಯಾಕೋ ಗೊತ್ತಿಲ್ಲ, ಮನ್ಸಿಗೆ ತೃಪ್ತಿ ಬೇಕಾಗಿದ್ರಿ ಇನ್ನೊಂದ್ ಸ್ವಲ್ಪ. ಇಷ್ಟೇ ಜಾಗ ಅದ್ರಿ ಇಲ್ಲಿ ಹೋಗಾಕ ನೋಡ್ರಿ, ನೋಡ್ಬೋದು ನೀವು. ಇಷ್ಟೇ ಜಾಗ, ಆ ಕಡೆ ಬಿದ್ರೆ ಆ ಕಡೆ, ಈ ಕಡೆ ಬಿದ್ರೆ ಈ ಕಡೆ. ಇದ ಗಾಡಿ ಈ ಕಡೆ ಹೋತಿತ್ ನೋಡ್ರಿ, ಫುಲ್ ಬ್ರೇಕ್ ಹತ್ಲಾರ್ ಬಿಟ್ಟಾಕ ಮೊದ್ಲೇ ಸ್ಲಿಪ್ ಹಾಕೊಟ್ ಹೊಂಟಿತ್ತು, ಜಸ್ಟ್ ಮಿಸ್. ಇಲ್ಲಿ ಈ ಜಾಗ ಏನ್ ಕಾಣತ್ತಲ್ರಿ, ಈ ಜಾಗದಾಗ ಹೋತಿತ್ತು ಈಗ. ಏನ ನನಗ ಅಲ್ಲಿ ಹೋಗಂಗಾದ್ರಿ ನಮ್ದು ಒಣ ಇದು ರೀ ಅದು ಸ್ವಾಮಿ, ಏನ್ ಅನ್ನಕ್ಕಾಗಲ್ರಿ ಈಗ ಸ್ವಾಮಿಗಳಾಗಿ ಬೇರೆ. ನಮ್ ಜೋಡಿ ಬಂದಾರೆಲ್ಲ ಹಿಂದ್ ನಿಂತಾರ ನಮ್ಮ ಅಣ್ಣ. ಈಗ ಇಲ್ಲಿಂದ ಹೋಗ್ಬೇಕು, ಒಟ್ಟ ಅಲ್ಲಿ ಹೋಗಿ ಬರ್ಬೇಕು ಅನ್ಕೊಂಡೆ ಆಗತ್ತಾನ ಬಿಡ ಮಕ್ಕಳೇ ಅಲ್ಲ ನಾವು, ಒಟ್ಟು ಹೋಗ್ಬೇಕು. ಅಲ್ಲಿ ಏನೂ ಇಲ್ಲ ಕರೆ, ಆದ್ರೂ ಹೋಗ್ಬೇಕು. ಏನ್ ಮಾಡಕ್ಕಾಗಲ್ಲ, ಹಠವಾದಿ ಜೀವನದಾಗ ಇಟ್ಟು ಹಠವಾದಿ ಅಂದ್ರೆ ಅಲ್ಲಿ ಹೋಗಿ ಹಂಗ ಆತದಂದ್ರ ನಾವ್ ಹಿಂಗ್ ಮಾಡಕ್ ಹೋಗೋರಿ. ಅಲ್ಲಿ ರೀಚ್ ಇಡೋದ್ರ ಡೆಸ್ಟಿನೇಷನ್. ಅಲ್ಲಿಂದ ಸೀದಾ ತೆಳಗ್ ಬಂದೇವ್ರಿ. ಈಗ ನೋಡ್ಬೋದು, ಇದು ಕಲ್ಯಾಣ ಖಣಿ ಈಗ ಸೀದಾ ಮೀನಾ ಹಿಣ ಏನಂತಾರೆ, ಮೀನಾ ಹಿಡಿಯೋ ಖಣಿ ಆಗ್ಬಿಟ್ಟದ್ರಿ. ಆ ಫುಲ್ ನೀರ್ ತುಂಬ್ಯಾವ್ರಿ, ಮಳಿ ನೀರ್.
This is called ಕಲ್ಲಿನ ಖಣಿ. ಸೇಮ್ ಕತೆ ಇಲ್ಲಿ ಎಂಡ್ ಆಗಿಲ್ರಿ, ಈಗ ಸ್ಟಾರ್ಟ್ ಆಗ್ಯದ್ರಿ. ಮೀನಾ ಹಿಡ್ಲಿಕತ್ತಾರ ಇಲ್ಲಿ. ಸಿಕ್ಕರಿ ಒಂದರೆ
ಒಂದು ಎಂಟು ಸಿಕ್ಕೋರಿ.
ಹೆಣ್ ಸಿಕ್ಕಾರಿ. ಬಟ್ ನನಗ ಮೀನ ಮೀನಕ್ ನೋಡೋಣ ಒಂಥರ ಪಾಪ ಅನ್ಸುತ್ತೆ, ಯಾಕಂದ್ರ ಅವಕ್ಕೂ ಬದುಕ ಹಕ್ಕದಲ್ರಿ. ಬಟ್ ಏನ್ ಮಾಡಕ್ಕಾಗಲ್ರಿ, ಅದೊಂದ್ ಸೈಕಲ್ ಅದ.
ನಮಗ ತಿನ್ನೋ ಹಾಕಿದೆ.
ಹಾ, ನಿಮಗ್ ತಿನ್ನ ಹಾಕದ್ ಬಿಡ್ರಿ, ಅವರು ಕರೆಕ್ಟ್ ಅಂತಾರ ಅವ್ರು. ಯಾರಿಗ್ ತಿನ್ಬೇಡ ಅಂತ ನಾನಲ್ರಿ. ಸೊ ನಾವ್ ಬದ್ಲಾಗಮ್ರಿ ಅಷ್ಟೇ. ಏನಂತೀರಿ?
ನೂರಿ
ಏನ್ ಹಿಡಿಯಾಕತ್ತೀರಿ ಮೀನಾ?
ಹಾ ಹಿಡಕ್ ನೋಡಕತ್ತೀರಿ.
ಏನ್ ಸುಮ್ ನೋಡಾಕತ್ತೀರಿ? ಹಾ, ಇಲ್ಲಿ ಮೊದಲ ಕಲ್ಲು ಹೊಡಿತಿದಾರಲ್ರಿ.
ಕಾಲ್ ಹೊಡಿದ್ ಬಿಟ್ಟಾರ್ರಿ, ಈಗ ಮೀನ ಹಿಡಕ್ ಚಾಲೂ ಮಾಡ್ಯಾರ.
ನೀರ್ ಯಾರು ನೀವು ಬಿಡ್ತೀರಿ?
ನಾ ಬಿಡಲ್ರಿ, ಮಳೆಯಾಗನ ಬರ್ತಾವ್ರಿ,
ಮಳೆ ಆಗನ್ ಮೀನ್ ಎಲ್ಲಿ ಬರ್ತಾವ್ರಿ?
ಬೀಳ್ತಾವ್ರಿ ಮ್ಯಾಗಿನ.
ಹಾ ಹಾ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಕುಲ್ಫಿ ತಿನ್ನೋಣ ಬನ್ನಿ. ಸೊ ಈಗ ಇನ್ನೊಂದು ನಮ್ದು ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಆಗಿತ್ತು. ಅದಕ್ಕೆ ನಾವು ಆ ವಿಡಿಯೋ ಎಡಿಟ್ ಮಾಡಿ ಆ ಪೋಸ್ಟ್ ಮಾಡಿದೆವು. Thank you so much ಹೇಳಿ ಎಲ್ಲ ಬುದ್ಧಿವಂತ ಜೀವಿಗಳಿಗೆ. ಆ್ಯಂಡ್ ನಾನು ಆ ಫ್ಯಾಮಿಲಿ ಕಂಪ್ಲೀಟ್ ಮಾಡ್ಬೇಕಾಯ್ತಂದ್ರೆ ನಾಲ್ಕು ಮಂದಿ ಹಂಗೆ ಅಂತಾರೆ ಹಿಂಗೆ ಅಂತಾರೆ ಅಂತ ತಿಳ್ಕೊಂಡಿದ್ರ ಆಗ್ತಿರ್ಲಿಲ್ರಿ. ಯಾಕಂದ್ರೆ ಇಲ್ಲಿ ನಾಲ್ಕು ಮಂದಿ ಹಂಗಿರ್ತಾರೆ, ನಾಲ್ಕು ಮಂದಿ ಹಿಂಗಿರ್ತಾರೆ. ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರ ಆಗೋದಿಲ್ರಿ. ನಮ್ಮ ಕಾಯಕ ಏನೋ ಮಾಡ್ಬೇಕು, ಇದ್ರಾಗ ಸಕ್ಸಸ್ ಆಗ್ಬೇಕಂದ್ರ ಎಲ್ಲಾ ತಲೆ ಕೆಡಿಸ್ಕೊಳ್ಳೋದ ಬಿಡ್ಬೇಕ್ರಿ. ಎತ್ತ ನೀನ ನೀನ್ ಮಾಡ್ಬೇಕಾಗಿರೋದು ಹಠವಾದಿ ಆಗ್ಬೇಕು ಜೀವನದಾಗ, ನಾನು ಇದೇ ಮಾಡ್ಬೇಕು, ಮಾಡಿ ತೋರಿಸ್ತೀನಿ, ಅಂದವ್ರ ಮುಂದೆ ಬೆಳೆ ತೋರಿಸ್ತೀನಿ ಅಂದ್ರೆ ಅದ ನಮ್ದು ರಿಯಾಲಿಟಿ ಆಫ್ ಲೈಫ್ ಇದು. ನಾನು ಮಾಡಿ ತೋರಿಸ್ತೀನಿ. ಅವ್ರಿಗೆ ಜಿದ್ದಿ ಬಿದ್ದು ಮಾಡ್ಬೇಡ್ರಿ. ಅವ್ರಿಗೆ ಹೌದಪ್ಪ ಹುಡುಗ ಅದನ್ನ ಹಠವಾದಿ ಅಂತ ಅನಿಸ್ಬೇಕ್ರಿ. ಜಿದ್ದು ಕಟ್ಕೋಬೇಡ್ರಿ. ಹಠವಾದಿ ಅನ್ನೋದು ಪ್ರೂವ್ ಮಾಡೋ ಸಲಕ್ ಮಾಡ್ರಿ ಅನ್ನೋದು ನಾನು. ಅವರು ಕೆಟ್ಟವ್ರು ಅದಾರ ಅಂತ ನಾವು ಕೆಟ್ಟವ್ರು ಆಗೋದು ಬೇಡ. ಬಟ್ ಎಲ್ಲರನ್ನ ಪ್ರೀತಿಸೋಣ, ಬಟ್ ನಾವು ಹಠವಾದಿ ಅನ್ನೋದು ಪ್ರೂವ್ ಮಾಡ್ಕೋಬೇಕ್ರಿ. ಇದೇ ಹತ್ತು ರೂಪಾಯಿ ಮಂದಿ ಸಾವಿರ ರೂಪಾಯಿ ಮಾತಾಡಿದ್ರೆ ಏನ್ ಆಗೋದದ್ರಿ? ಅದೇ ನಮ್ದು, ಏನ್ ತಲೆ ಕೆಡ್ಸ್ಕೊಬಾರ್ದ್ರಿ. ಸೊ ಈಗ ನಾವು ಯೂಟ್ಯೂಬ್ದಾಗು ಜರ್ನಿ ಸ್ಟಾರ್ಟ್ ಮಾಡಿ ಇದ್ರಾಗೂ ನಮಗೊಂದು ಚಾಲೆಂಜ್ ಅದ್ರಿ. ಇದ್ರದಿಂದ ಏನಾಗ್ತದ, ಸುಮ್ ಅದ್ರಾಗೆ ಮಾಡ ದಿನ ಒಂದ್ ನಾಟಕ ಹಚ್ಚಿ ಅಂದೋರು ಅದಾರ್ರಿ. ಬಟ್ ಚಾಲೆಂಜ್ ಅಂತ ಹೇಳಿ ಬಂದೇನ್ರಿ ಅವ್ರಿಗೆ. ನಾನು ಅಂದೇನ್ರಿ, ರಿಯಲಿ ಚಾಲೆಂಜ್ ಮಾಡೇನ್ರಿ ಅವ್ರಿಗೆ. ನಾ ಮಾಡ್ತೀನಿ, ಮೂರ್ ತಿಂಗಳದಾಗ ಮಾಡಿ ತೋರಿಸ್ತೀನಿ ಅಂತ ಅಂದಿನ್ರಿ. ಅದಕ್ಕೆಲ್ಲರ ಎಲ್ಲದಕ್ಕೂ ದೇವ್ರ ಒಲಿತಾನ್ರಿ, ದೇವ್ರ ಅದಾನ್ರಿ. ಧರ್ಮದ ಮಾರ್ಗದಾಗ ಏನ್ ಮಾಡಿದ್ರು ಎಲ್ಲ ದೇವ್ರ ಕೈ ಹಿಡ್ದೇ ಹಿಡಿತಾನೆ, ನನಗೆ ಗೊತ್ತದ್ರಿ. ಅದಕ್ಕೆ ನಿಮ್ ಸಪೋರ್ಟ್ ಬೇಕ್ರಿ. ರಾಧೆ ರಾಧೆ. ಬರ್ರಿ ಮುಂದಿಂದ ಏನಂದ್ ನೋಡಮ್. ಈಗ ಆಲ್ರೆಡಿ ಏಳಾಗ್ಯ ಟೈಮ. ಯಪ್ಪ ನೋಡ್ ನೋಡೋಟಿಗೆ ದಿನ ಹೊಂಟವ, ಟೈಮ್ ಹೊಂಟದ, ಜೀವನಾನು ಕಮ್ಮಿ ಆಗತ್ತದ. ಬರ್ತಾ ಬರ್ತಾ ನೂರ ಇರೋದೇ ನೂ ನೂರು ವರ್ಷ ಆಯುಷ್ಯದಾಗ. ಅದ್ರೊಳಗೆ ಈಗ ಎಷ್ಟು ಜನ ಆ, ಐವತ್ತಕ್ಕ ಸ್ವರ್ಗಕ್ಕೆ ಹೊಲಗತ್ತಾರ್ರಿ. ಸೊ ನಾವ್ ಎಷ್ಟಿದೇವಿ ಅಂತ ನಮಗ್ ಗೊತ್ತಿಲ್ರಿ. ಇದ್ದಷ್ಟು ದಿನ ಚಂದಾಗಿರೋ. ರಾಧೆ ರಾಧೆ. ಏನೋ ಅನ್ಕೊಂಡೆ ಏನೋ ಮಾಡ್ಬೇಕಂತ ಮತ್ತೆ ಬಂದು ಮುಕ್ಕೊಳಂಗ ಆಗತ್ತದ ರೀ. ಯಾಕೋ ತಲೆ ಗಿವ್ವತ್ ಹೊಡ್ಯಾಕತ್ತದ. ಒಂದಿಷ್ಟು ವಿಚಾರಗಳು ಹಳೆ ಪಾಸ್ಟ್ ಬಗ್ಗೆ ಥಿಂಕ್ ಮಾಡಿದೆ. ಪಾಸ್ಟ್ ಬಗ್ಗೆ ಥಿಂಕ್ ಮಾಡೋಣ ಇದು ನಾ ಅಲ್ಲ, ಒಂದಿಷ್ಟು ಜನ ಕೈ ಬಿಟ್ಟು ಹೋದವ್ರು ಅದಾರ್ರಿ, ಅವ್ರ ಬಗ್ಗೆ ತಲೆಯಾಗ ಬಂತು ಒಮ್ಮೆ ಸಡನ್ ಆಗಿ. ಈಗ ರಿಯಲ್ ಆಗಿ ಹೇಳ್ಬೇಕಾದ್ರೆ ಏನಾಯ್ತು, ಸೊ ಅದು ನೋವಾಗತ್ತದ, ಗೊತ್ತಿಲ್ರಿ. ಅಲೋನ್ ಫೀಲ್ ಆಗತ್ತ, ಒಬ್ಬನೇ ಅದೀನಿ ರೀ ಅದ್ರಾಗ ಮನ್ಯಾಗ ಒಬ್ಬನೇ ಇರಬಾರ್ದು ರೀ, ಆ ಥರ ಫೀಲ್ ಬರಾಕತ್ತಾರ. ಎಲ್ಲರೇ ಬೆರಿಬೇಕು ಮಂದಿ ಜೊತೆ. ಸದ್ಯಕ್ಕೆ ಮಕ್ಕೋತೀನಿ ರೀ ಸುಮ್ಮ. ಭಾಳ ದಿನ ಆಯಿತು ರಿಕವರ್ ಆಗಿದ್ದು, ಈಗ ಒಂದು ತಿಂಗಳಾಯ್ತು, ಎರಡು ಮೂರು ತಿಂಗಳು ಸಿಕ್ಕಾಪಟ್ಟೆ ನಾನು ಹತ್ತೀನಿ ರೀಪ್ಪ. ನಮ್ಮ ಯೂಟ್ಯೂಬ್ ಬ್ಲಾಗ್ದಾಗ ಈಗ ನೂರು ಎರಡು ನೂರು ವ್ಯೂಸ್ ಬರಾಕತ್ತವ್ರಿ. But one day will come ನಾ ಒಂದೊಂದು ಮಿಲಿಯನ್ ಪಕ್ಕ ಬರ್ತಾವ ನೋಡ್ರಿ, ಒಂದು ಒನ್ ಇಯರ್ ಆಗ ಪಕ್ಕ ಬರ್ದಿಡಮ್ರಿ. ಅದು <laughs> ಕನ್ಸಿಸ್ಟೆನ್ಸಿ ಆ್ಯಂಡ್ ಮ್ಯಾಟರ್ಸ್. ಮಾಡೋದು ಮಾಡೋದು ಆಗೋದೆಲ್ಲ ಒಳ್ಳೇದಕ್ಕೆ. ಸ್ವಾಮಿ ಮಕ್ಕಳ ನಿದ್ದೆ ಬರತ್ತದವ್ವ. ಅದ ಅದ ರೀ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಏನ್ ಬಾಂಡೆ ಗಿಂಡೆ ತಂದಿರಿ?
ಇಲ್ರಿ.
ಮತ್ತೆ ಯಾಕಡೆ ಹೋಗಿದ್ರಿ?
ಇದು ಊರಿಗೆ ಹೋಗಿದ್ದೇವ್ರಿ ಜಾತ್ರೆ.
ಹೌದಾ?
ಹ್ಮ್.
ಯಾರ ಜಾತ್ರೆ ರೀ? ಇವ್ರಿ ಅಂತಂದ್ರಿ ಏ ಕಾಣಲ್ಲಾಗ್ಯಾರ, ದೂರ ದೂರ ದೂರ. ಹಾಂ.